ಸುಧಾರಕರು, ಕರುನಾಡ ಸುಧಾರಕರು.
ಭಾಳ ಅದ್ಭುತವಾಗಿರ್ತಕ್ಕಂಥ ಒಂದು ಸಮಾರಂಭ ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದರೆ ಇಷ್ಟೊಂದು ವೈಭವವಾಗೂ ಕಾಣ್ತಾ ಇದೆ ಅಷ್ಟೇ, ಮತ್ತು ಕನ್ನಡಕ್ಕೆ ಹತ್ತಿರ ಆಗಿರ್ತಕ್ಕಂಥ, ಅಷ್ಟೇ ಪ್ರೀತಿಯಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನಾವೆಲ್ಲರೂ ಭಾಳ ಚಿಕ್ಕಂದಿನಿಂದನೂ ಯಾರ ಒಂದು ಹಾಡುಗಳನ್ನು ಕೇಳ್ಕೊಂಡು ಬೆಳೆದ್ವಿ, ಈಗೂ ಕೂಡ ಅದನ್ನು ಕೇಳಿ ಭಾಳ ಆನಂದಿಸ್ತೀವಿ. ಹಂಸಲೇಖ ಅವರ ಒಂದು ಸಂಗೀತ ಕ- ಕಾರ್ಯಕ್ರಮ ಕೂಡ ಇದ್ರ ಜೊತೆಗಿದೆ. ಮತ್ತು ಅದಕ್ಕೆ ಆ ಕಾರ್ಯಕ್ರಮಕ್ಕೆ ಒಳಗೆ ಹೋಗ್ತಕ್ಕಂಥ ಒಂದು ಏನು ಅವರು ರಸ್ತೆ ಏನು ಮಾಡಿದ್ದಾರೆ, ಆ ರಸ್ತೆ ಕೂಡ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು, ಭಾಳ ಚೆನ್ನಾಗಿದೆ, ಭಾಳ ಇಷ್ಟ ಆಯಿತು. ಯಾಕೆ ಅಂತಂದರೆ ನೀವು ಕನ್ನಡ ಅಂದರೆ ಕರ್ನಾಟಕ ಈ ಮಟ್ಟಕ್ಕೆ ಬೆಳೀತು, ಇಷ್ಟರ ಮಟ್ಟಿಗಿದೆ, ಇಷ್ಟು ಇಷ್ಟು ಪ್ರೀತಿ ಮಾಡ್ತಕ್ಕಂಥ ಒಂದು ಕರ್ನಾಟಕ ಹೇಗಿದೆ ಅನ್ನೋದನ್ನು ಅದರ ಒಂದು ದಾರಿದೀಪ ದಾರಿಯನ್ನು ತೋರಿಸ್ಕೊಂಡು ಹೋಗ್ತಕ್ಕಂಥ ಒಂದು ದಾರಿಯನ್ನು, ರಸ್ತೆಯನ್ನು ಮಾಡಿರ್ತಕ್ಕಂಥದ್ದು ಭಾಳ ಚೆನ್ನಾಗಿದೆ ಅಂತ ನನಗನ್ನಿಸ್ತು. ಮತ್ತು ಕಾರ್ಯಕ್ರಮದಲ್ಲೂ ಕೂಡ ಕಾನ್ಸೆಪ್ಟು ತುಂಬ ಚೆನ್ನಾಗಿದೆ. ಯಾಕೆ ಅಂತಂದರೆ ಅದರಲ್ಲಿ ನಮಗೂ ಕೂಡ ನಾವು as a youngsters when we are coming to politics, ನಾವು ಹಿಂದೆ ಆ, ನಮ್ಮ ನಾಯಕರುಗಳು ಯಾವ ರೀತಿ ಹೇಗೆ ಹೇಗೆ ಆ, ಸಮಯ ಸಂದರ್ಭಗಳಲ್ಲಿ ಅವರು ಅವ್ರ ಏರಿಳಿತಗಳು ಹೇಗಿತ್ತು, ಆ, ಅವರು ಮುಖ್ಯಮಂತ್ರಿಗಳಾದಾಗ ಏನೇನಾಯಿತು ಅನ್ನೋದ್ರ ಬಗ್ಗೆ ಒಂದು ಕಿರುಚಿತ್ರದಲ್ಲಿ ಅತ್ ಅತ್ಯಂತ ಅದ್ಭುತವಾದಂಗೆ ಅದನ್ನು ನರೇಶನ್ ಅನ್ನು ಕೊಟ್ಟು ಅದನ್ನು ತೋರಿಸಿರ್ತಕ್ಕಂಥದ್ದಿದೆ. ಭಾಳ ಖುಷಿ ಆಯಿತು ನಮ್ಗೆ ಅದನ್ನು ನೋಡಿದಾಗ.
ಕರುನಾಡ ಸುಧಾರಕರು.